ಸೊ ಈಗ ಈ ಬೆಂಗಳೂರಿನಲ್ಲಿ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಕೃತಿಕಾ ರೆಡ್ಡಿಗೆ ಕೇಸ್ಗೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ಕಡೆ ಬಗದಷ್ಟು ಬಯಲಾಗ್ತಾ ಇದೆ.
ಹೌದು.
ನೋಡಿ, ಬೇರೆ ಯುವತಿಯರ ಜೊತೆ ಸಂಪರ್ಕ ಇಟ್ಟು ತನ್ನ ಹೆಂಡತಿಗೆ ಮುಹೂರ್ತ ಇಟ್ಟಂತ ಈ ಗಂಡ ನಿಜವಾಗ್ಲೂ ಕೂಡ ಹಿಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಈ ಮಹೇಂದ್ರ ರೆಡ್ಡಿಯ ಕಳ್ಳಾಟ ದಿನ ಬೆಳಗಾದ್ರೆ ಒಂದಿಷ್ಟು ಒಂದಿಷ್ಟು ಬಯಲಾಗ್ತಾ ಇದೆ. ಮೊದಲು ಗೊತ್ತಾಗ್ಲಿಲ್ಲ, ಬೇರೆಯವ್ರ ಜೊತೆ ಸಂಪರ್ಕ, ಬೇರೆಯವ್ರ ರೀತಿಯಾಗಿ ಸಂಪರ್ಕದಲ್ಲಿದ್ದಾನೋ ಅನ್ನುವಂಥದ್ದು ಒಂದ್ ಕಡೆ ಅನುಮಾನ ಬರ್ತಾ ಇತ್ತು.
ತುಂಬಾ ಮುಗ್ಧನ ರೀತಿ ವರ್ತನೆ.
ನೋಡಿ, ಇಲ್ಲಿ ಮೊಬೈಲ್ನಲ್ಲಿ ಚಾಟಿಂಗ್ ಮಾಡಿ ಬ್ಲಾಕ್ ಮಾಡೋದ್ರಿಂದಾಗಿ ಪದೇ ಪದೇ ಫೋನ್ ಪೇ, ಗೂಗಲ್ ಪೇ ಅಲ್ಲಿ ಚಾಟಿಂಗ್ ಮಾಡ್ತಾರೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ಸಮಸ್ಯೆ ಇದು.
ಫೋನ್ ಪೇ. ನೋಡಿ, ಬೆಂಗಳೂರಿನಲ್ಲಿ ಡಾಕ್ಟರ್ ಕೃತಿಕಾ ರೆಡ್ಡಿ ಕೊಲೆ ಕೇಸ್ ಒಂದು ಹಂತಕ್ಕೆ ಹೋಗ್ತಾ ಇದೆ. ವಿಚಾರಣೆ ವೇಳೆ ಕೃತಿಕಾ ಪತಿ ಅಸಲಿಯತ್ತು ಬಟಾ ಬಯಲಾಗಿದೆ. ಮಹೇಂದ್ರ ರೆಡ್ಡಿಗೆ ಯುವತಿಯರೊಂದಿಗೆ ಸಂಪರ್ಕ. 2023ರಲ್ಲಿ ಯುವತಿಯೊಬ್ಬಳ ಹಿಂದೆ ಬಿದ್ದಿದ್ದ ಮಹೇಂದ್ರ, ಮುಂಬೈ ಮೂಲದ ಯುವತಿಯ ಹಿಂದೆ ಬಿದ್ದಿದ್ದಂತೆ ಈ ಮಹೇಂದ್ರ ರೆಡ್ಡಿ.
ಎಸ್, ಈಗ ಗಮನಿಸ್ತಾ ಇದೀವಿ, ಮಾರತಳ್ಳಿ ಪೊಲೀಸರಿಂದ ಮಹತ್ವದ ಮಾಹಿತಿ ಸಂಗ್ರಹ ಆಗ್ತಾ ಇದೆ. ಪ್ರಮುಖವಾಗಿ ಒಂದು ಕಡೆ ಪದೇ ಪದೇ ಚಾಟಿಂಗು, ಒಂದು ಕಡೆ ಬ್ಲಾಕ್ ಮಾಡಿದ್ರು ಕೂಡ ಕೇಳ್ತಾ ಇರಲಿಲ್ಲ ಈ ಅಪ್ಪ, ಒಂದು ಕಡೆ ಮದುವೆ ಮಾಡಿಕೊಂಡು ಬಹಳ ಅದ್ದೂರಿಯಾಗಿ ಮದುವೆ ಆಗಿದ್ರು, ಬಹಳ ಅದ್ದೂರಿಯಾಗಿ ಮದುವೆ, ಕೋಟ್ಯಾಂತರ ರೂಪಾಯಿ ಮದುವೆ.
ಹೌದು ಹೌದು, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಆ ತಂದೆ ತಾಯಿ ಕೃತಿಕಾ ರೆಡ್ಡಿಯನ್ನ ಈತನ ಕೈಗೆ ಕೊಡ್ತಾರೆ.
ಹೌದು,
ಆದ್ರೆ ಕೃತಿಕಾ ರೆಡ್ಡಿಯನ್ನ ಬಹಳ ಹೀನಾಯವಾಗಿ ನಿಕೃಷ್ಟವಾಗಿ ಕೊಲೆಗೈದು ನೋಡಿ ಈತನಿಗೆ.
ಈ ರೀತಿ ಮನ್ಸಾದ್ರೆ ಹೆಂಗ್ ಬರುತ್ತೆ ಚಂದ್ರಕಲಾ ಇಲ್ಲಿ?
ಅದೇ ಇಲ್ಲ ಇಲ್ಲ, ಆಕ್ಚುಲಿ ಕೃತಿಕಾ ರೆಡ್ಡಿಗೂ ಮುಂಚೆನೆ ಈತ ಇನ್ನೊಬ್ಬರ ಜೊತೆಯಲ್ಲಿ ಸಂಪರ್ಕವನ್ನ ಬೆಳೆಸ್ಕೊಂಡಿದ್ದಂತೆ.
ಹ್ಮ್ ಎಸ್ ಹ್ಮ್ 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 ಓಕೆ
ಸೊ ಆಕೆ ಯಾವಾಗ ಒಪ್ಪಲಿಲ್ವೋ ಕೃತಿಕಾ ರೆಡ್ಡಿಯನ್ನ ವರಿಸಿದ್ದಾನೆ ಅಷ್ಟೇ. ಅದಾದ ನಂತರ ಮತ್ತೆ 4 ತಿಂಗಳಿಗೆ ಕೃತಿಕಾ ರೆಡ್ಡಿ ಬೋರ್ ಆಗ್ತಾಳೆ, ಈಕೆಯನ್ನ ಸಾಯಿಸ್ಬಿಟ್ಟು ಆಕೆ ಮತ್ತೆ ಏನು ಪ್ರೇಯಸಿ ಇದ್ಲಲ್ಲ ಆಕೆಯ ಕಡೆ ನೋಡಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಆಕೆ ಯಾವಾಗ ಈಕೆಯ ಜೊತೆ ಮದುವೆ ಆದ್ಲೋ ಆಕೆ ಇಗ್ನೋರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ.
ಓಕೆ ಹ್ಮ್
ಸೊ ಆಗ ಈತ ಆಕೆಗೆ ಪದೇ ಪದೇ ಕಾಲ್ ಮಾಡೋದು, ಮೆಸೇಜ್ ಮಾಡೋದು ಮಾಡಿದ್ದಾನೆ.
ಓಕೆ ಹ್ಮ್
ಆಕೆ ಎಲ್ಲಾ ಕಡೆಯಲ್ಲೂ ಬ್ಲಾಕ್ ಮಾಡಿದಂತಹ ಸಂದರ್ಭದಲ್ಲಿ ಈತ ನೇರವಾಗಿ ಫೋನ್ ಪೇ ಅಲ್ಲಿ ಮೆಸೇಜ್ ಅನ್ನ ಮಾಡಿರ್ತಾನೆ.
ಎಸ್
ಏನಂತ ಮೆಸೇಜ್ ಮಾಡಿರ್ತಾನೆ ಅಂದ್ರೆ, ನಾನು ನಿನ್ನನ್ನಷ್ಟೇ ಇಷ್ಟಪಟ್ಟಿದ್ದು, ಫಸ್ಟ್ ಮೊದಲನೇ ಬಾರಿಗೂ ನಿನ್ನನ್ನೇ ಇಷ್ಟಪಟ್ಟಿದ್ದು, ಕೊನೆಯದಾಗಿಯೂ ಕೂಡ ನಿನ್ನನ್ನೇ ಇಷ್ಟಪಟ್ಟಿದ್ದು, ನೀನು ನನ್ನ ಜೊತೆಯಲ್ಲಿ ಮದುವೆ ಆದ್ರೆ ನಿನಗೆ ಸಾವು ಸಂಭವಿಸುತ್ತೆ ಅನ್ನೋದು ನನ್ನ ಜಾತಕದಲ್ಲಿತ್ತು.
ಓಕೆ ಓಕೆ ಎಸ್ ಹ್ಮ್
ಹಾಗಾಗಿ ಯಾರೋ ಒಬ್ಳನ್ನ ಮದುವೆ ಆಗಿ ಆಕೆಗೆ ಆರೋಗ್ಯ ಸಮಸ್ಯೆ ಇತ್ತು, ಆಕೆಯಾಗಿ ಆಕೆನೇ ಸಾವನ್ನಪ್ಪಿದ್ದಾಳೆ ನೋಡು, ಇದೆಲ್ಲದೂ ಕೂಡ ನಿನಗೋಸ್ಕರನೇ ನಾನು ಮಾಡಿದ್ದೀನಿ ಅಂತ ಒಂದು ಕಥಾ ಹಂದರವನ್ನೇ ಬರೆದು ಬಿಟ್ಟಿರ್ತಾನೆ.
ಹ್ಮ್ ಹ್ಮ್ ಅಂದ್ರೆ
ಯಾವಾಗ ಫೋನ್ ಪೇ ನಲ್ಲಿ ಮೆಸೇಜ್ಗಳು ಡಿಲೀಟ್ ಆಗ್ಲಿಲ್ವೋ FSL ನಲ್ಲಿ ಈತನ ಕರ್ಮಕಾಂಡ ಬಟಾ ಬಯಲಾಗಿದೆ.
ಹ್ಮ್ ಕಳ್ಳಾಟ. ಎಸ್, ಇನ್ನೊಂದೇನು ಗೊತ್ತಾ, ಇವನು ಮೆಸೇಜ್ ಮಾಡುವ ಮೂಲಕ ಹೆಂಗೆ ಹೇಳ್ಬಿಟ್ಟಿದ್ದಾನೆ ಅಂತಂದ್ರೆ, ನನ್ನ ಹೆಂಡತಿಯನ್ನ ಕೊಂದಿದ್ದೆ ನಿನಗೋಸ್ಕರ, ನಿನಗೋಸ್ಕರ, ನೀನಿಲ್ಲದೆ ನಾನು ಬಾಳಲ್ಲ, ನೀನೇ ನನ್ನ ಜೀವ, ನೀನೇ ನನ್ನ ಸ್ವರ್ಗ, ನೀನೇ ನನ್ನ ಪ್ರಾಣ ಅಂತಂದವನು ಈಗ ನೋಡಿ ನನ್ನ ಜಾತಕದಲ್ಲಿ ಒಂದು ಸಮಸ್ಯೆ ಇದೆ ಅಂತ ಹೇಳ್ತಾನೆ.
ಹೌದು. ಹ್ಮ್
ನನ್ನ ಜಾತಕದಲ್ಲಿ ಒಂದು ಸಮಸ್ಯೆ ಇದೆ ಸ್ವಾಮಿ, ಅದು ಏನಪ್ಪಾ ಅಂತಂದ್ರೆ ನಾನು ಮೊದಲು ನೋಡಿದಂತ ಹುಡುಗಿ ನೀನು. ಆಹಾಹಾ, ಲೈಲಾ ಮಜ್ನು ಇವನು.
ಹ್ಮ್
ನನ್ನ ಜಾತಕದಲ್ಲಿ ಒಂದು ಸಮಸ್ಯೆ ಇತ್ತು, ನಾನು ಮೊದಲು ನೋಡಿದಂತ ಹುಡುಗಿ ನೀನು, ನಿನ್ನನ್ನು ಮದುವೆ ಆದ್ರೆ ನೀನು ಸಾಯೋದಾಗಿ ಜಾತಕದಲ್ಲಿತ್ತು, ಹಾಗಾಗಿ ನಾನು ಮತ್ತೊಬ್ಬಳನ್ನ ಮದುವೆ ಆಗಿದ್ದೆ.
ನೋಡಿ, ಅದಕ್ಕಾಗಿ ಅವತ್ತು ನಾನು ಸುಳ್ಳು ಹೇಳಿದೆ ಅಂತ ಮಹೇಂದ್ರ ರೆಡ್ಡಿ ಹೇಳ್ತಾನೆ. ಇದು ಪ್ರೇಯಸಿಗೆ.
ಹೌದು. ಹ್ಮ್.
ಯಾಕೆ ಅಂತಂದ್ರೆ ನನ್ನ ಜಾತಕದಲ್ಲಿ ಇತ್ತು ಏನಪ್ಪಾ ಅಂತಂದ್ರೆ, ನಾನು ಯಾರಿಗೆ ಮೊದಲನ ಮದುವೆ ಆಗ್ತೀನಿ, ಯಾರನ್ನ ನಾನು ತಾಳಿ ಕಟ್ತೀನಿ, ಅವಳು ಸತ್ತೋಗ್ಬಿಡ್ತಾಳೆ.
ಹೌದು.
ಅವಳು ಸತ್ತ ನಂತರ ಎರಡನೇ ಮದುವೆ ಆದ್ರೆ ನಾನು ಏನೋ ಒಂದು 2 ವರ್ಷ 3 ವರ್ಷ ಬದುಕ್ತಾನ ಇವನು ಅಂತಂದ್ರೆ ಏನು 10 ವರ್ಷ ಸರಿಸುಮಾರು ಒಂದು ಸಾವಿರಾರು ವರ್ಷಗಳ ಕಾಲ ಬದುಕ್ತಾನ ಇವನು?
ಹ್ಮ್. ಸಾಧ್ಯನೇ ಇಲ್ಲ.
ಅಲ್ಲ ರೀ, ಬದುಕೋದೇ 60ರಿಂದ 70 ವರ್ಷ. ಅದರಲ್ಲಿ ಪ್ರಮುಖವಾಗಿ ಮೊದಲನೇ ಮದುವೆ ಆದ್ರೆ ನನ್ನ ಜಾತಕದಲ್ಲಿ ಮೊದಲನೇ ಹುಡುಗಿ ಸತ್ತೋಗ್ಬಿಡ್ತಾಳೆ, ಅದಕ್ಕೋಸ್ಕರ ನಿನ್ನನ್ನ ಆಗ್ಲಿಲ್ಲ, ನಿನ್ನನ್ನ ಬದಲಾಗಿ ಕೃತಿಕಾ ರೆಡ್ಡಿಯನ್ನ ಒಂದಿಷ್ಟು ಮದುವೆ ಆಗಿಕೊಂಡು ಅವಳನ್ನ ಸಾಯಿಸ್ಬಿಟ್ಟೆ. ಅದಾದ ನಂತರ ನಾನು ನೀನು ಒಳ್ಳೆ ಜೀವನ ಮಾಡೋಣ. ಎಲ್ಲಿ ಜೀವನ ಮಾಡ್ತೀಯಪ್ಪ?
ಹ್ಮ್. ಜೈಲಲ್ಲಿ ಜೈಲಲ್ಲಿ.
ಪೊಲೀಸ್ ಕಂಬಿ ಎಣಿಸ್ತಾ ಇದೆಯಲ್ಲ, ಇದೆಲ್ಲವೂ ಕೂಡ ಬೇಕಾಗಿತ್ತ ರೀ? ನಿಮ್ಮ ಪ್ರೀತಿ ಪ್ರೇಮ ಏನೇ ಇದ್ರೂ ಕೂಡ ಹೇಳ್ಬಿಡಿ ಅಟ್ಲೀಸ್ಟು, ಇಲ್ಲಮ್ಮ ನನಗೆ ಸಮಸ್ಯೆಗಳಾಗ್ತಾ ಇದೆ, ನಿನ್ನಿಂದ ಸಾಕಷ್ಟು ಸಮಸ್ಯೆ ಇದೆ, ನೀನ್ ಬೇಡ ನನಗೆ, ನೀನ್ ಇಷ್ಟ ಆಗ್ತಾ ಇಲ್ಲ, ನನಗೆಲ್ಲವೂ ಕೂಡ ಸಮಸ್ಯೆಗಳಿದ್ದಾವೆ, ಕೇವಲ ನಾನು ನಿನ್ನನ್ನು ಪ್ರೀತಿ ಮಾಡಿದ್ದು, ನಿನ್ನನ್ನು ಮದುವೆ ಆಗಿದ್ದು ನಿನ್ನ ಆಸ್ತಿಗೋಸ್ಕರ.
ಹ್ಮ್. ಬರೀ ಹಣಕ್ಕಾಗಿ. ಹೌದು.
ಸೊ ಒಳ್ಳೆ ಆಸ್ತಿ ಇತ್ತು, ಒಂದಿಷ್ಟು ಮನೆಗಳಿತ್ತು, ಅದೆಲ್ಲವೂ ಕೂಡ ಪಡ್ಕೊಂಡ್ಬಿಟ್ಟು ಆಮೇಲೆ ನಿಮ್ಮ ಮನೆಯವ್ರ ಕಡೆಯಿಂದಾನೇ ಒಂದಿಷ್ಟು ಕ್ಲಿನಿಕ್ ಒಂದಿಷ್ಟು ಹಾಸ್ಪಿಟಲ್ ಓಪನ್ ಮಾಡಿಕೊಂಡು ಆರಾಮಾಗಿ ಜೀವನ ಮಾಡ್ಬೇಕಂತಿದ್ವಿ. ಆಮೇಲೆ ನನ್ನನ್ನು ಆರಾಮಾಗಿ ಕೊಂದುಬಿಟ್ಟು ನ್ಯಾಚುರಲ್ ಡೆತ್ ಆಗಿದೆ, ಅವೆಲ್ಲವೂ ಕೂಡ ಆದ ನಂತರ ಆರಾಮಾಗಿ ಜೀವನ ಮಾಡೋಣ, ಬೇರೆಯವ್ರ ಜೊತೆ ಜೀವನ ಮಾಡ್ತೀನಿ. ಅದೂ ಕೂಡ ಮುಂಬೈ ಹುಡುಗಿ, ಅಬ್ಬಬ್ಬಬ್ಬ, ಕರ್ನಾಟಕದಿಂದ ಮಹಾರಾಷ್ಟ್ರ ಲವ್ ಸ್ಟೋರಿ ಇದು ಒಂದು ರೀತಿಯಾಗಿ.
ಹ್ಮ್. ಹೌದು.
ಅದಕ್ಕೋಸ್ಕರ ಈಗ ಬೆಂಡೆತ್ತುವಂತ ಕೆಲಸ ಮಾಡ್ತಾ ಇದ್ದಾರೆ ಪೊಲೀಸ್ ಅಧಿಕಾರಿಗಳು.
ಯಾರನ್ನ ನಂಬೇಕು ಯಾರನ್ನ ಬಿಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ಯಾರನ್ನ ಬಿಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನೋಡೋಣ ಏನಾಗುತ್ತೋ ಏನ್ ಕತೆನೋ. ಮಹೇಂದ್ರ ರೆಡ್ಡಿ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದಿನ ಬೆಳಗಾದ್ರೆ ಈ ರೀತಿಯಾದಂಥ ಒಂದಿಷ್ಟು ಅಪ್ಡೇಟ್ ಬರ್ತಾ ಇದೆ. ಕೊನೆಗೂ ಕೂಡ ಇವನನ್ನ ಮಾತ್ರ ಬಿಡಕ್ಕೋಬೇಡ್ರಿ, ಯಾವುದೇ ಕಾರಣಕ್ಕೂ ಬಿಡಕ್ಕೋಬೇಡಿ.
ಹ್ಮ್.
ಆ ಮುಗ್ಧ ಜೀವ ಒಂದು ಕಡೆ ತನ್ನ ತಂದೆ ತಾಯಿ ಸಾಕಷ್ಟು ಕನಸುಗಳನ್ನ ಕಟ್ಕೊಂಡು ಒಂದು ರೀತಿಯಾಗಿ ಮದುವೆ ಮಾಡಿದ್ರು, ನನ್ನ ಮಗಳು ಒಳ್ಳೆ ಸಂಸಾರ ಮಾಡ್ತಾಳೆ ಅಂತ.
ಹೌದು. ಹೌದು. ಹ್ಮ್.
ಆದ್ರೆ ಅವಳ ಬಾಳಿಗೆ ಒಂದಿಷ್ಟು ಕೊಳ್ಳಿ ಇಟ್ಟುವಂತ ಕೆಲಸ ಮಾಡಿದ್ನಲ್ಲ ಈ ಮಹೇಂದ್ರ ರೆಡ್ಡಿನ, ಯಾವುದೇ ಕಾರಣಕ್ಕೂ ಬಿಡಕ್ಕೋಬೇಡಿ. ಕಾನೂನು ರೀತಿಯಾಗಿ ಏನ್ ಕ್ರಮವನ್ನ ಕೈಗೊಳ್ಬೇಕು ಕೈಗೊಳ್ಳಿ.
ಕಠಿಣ ಕಾನೂನು ಕ್ರಮನೇ ಆಗ್ಬೇಕು.
ಎಸ್ ಎಸ್.